ಕುಡ್ಯಾಕ ನೀರ ಖಾಲಿಗ್ಯಾವ್ರಿ, ಅದಕ್ಕೆ ಸ್ವಲ್ಪ ಫ್ರೆಶ್ ನೀರು ಕುಡಿಬೇಕಂತೇಳಿ ನಾವು ಬಂದೇವಂತೇಳಿ ನೀರು ತುಂಬ್ಸದಾರು.
ಹ್ಮ್ ಹೀರೋಲ ರೀ ನೀವು,
ಏನ ಏನ
ಹೀರೋಲ ರೀ ನೀವು.
ಹೀರೋ ಏ
ಕೂತ್ಗಳಲ್ಲಿ.
ಫುಲ್ ರೀ. Thank you Santosh, big fan.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು.
ಇವಾಗ ಇವ ನಮ್ಮ ತಮ್ಮ, ಇವ ನಮ್ಮ ತಮ್ಮ ಮತ್ತು ನಾ ಎಮ್ಮಿ ಮೇಸೋದೊಂದು video, ಎಮ್ಮಿ ಎಮ್ಮಿ ಮೇಸೋದೊಂದು video ಐತ್ರಿ, ಆ video ಹಾಕ್ತೀನಿ. ಮತ್ತು ಈಗ ಈಗ ಎಮ್ಮಿ ಮೇಸೋ ವಿಡಿಯೋನ ಹಾಕೇನಿ ನೋಡ್ರಿ. ಇಲ್ಲದ ನೋಡ್ರಿ ನಮ್ಮ ಎಮ್ಮಿಗಳ. Hi, this is my bro. Hi.
Hello.
These two boys, hi, say hello.
Hi, hello.
Two thousand years later.
ಈಚೆ ಕಡೆ ಇದಾವ ಸಂತೋಷ್ ರೀ, ಈಚೆ ಕಡೆ ಇದಾವ ಸೌರಭ್ ನೋಡ್ರಿ. ಇವ ಇಬ್ರು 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 ಒಂದೊಂದು ಮೇ ಎಮ್ಮಿ ಮೇಷಾರು ಅವರು ಎಮ್ಗಳ.
ಆಮೇಲೆ ನಾ ದಿವ್ಸಾಲು ರೀ ನಮ್ದು ಇನ್ಕಮ್ ಐತ್ರಿ.
ಹಾಂ, ಎಷ್ಟೈತಿ ಇನ್ಕಮ್? ಇನ್ಕಮ್ ಎಷ್ಟೈತಿ ಗಪ್ಪ? ಇನ್ಕಮ್ ಹೇಳ್ದಂಗ ಪುಲಿ.
ಹೆಬ್ಬುಲಿ ಹೆಬ್ಬುಲಿ ನಾನು.
ಹಾ, ದಿವ್ಸಾಲು ಒಂದು ನಾಲ್ಕುನೂರು ರೂಪಾಯಿ ಇನ್ಕಮ್ ಐತಿ ನೋಡ್ರಿ.
ಇನ್ಕಮ್ ಹೇಳ. ಹಾಂ, ಎಮ್ಮಿ ಪ್ರೈಸ್ ಎಷ್ಟೈತಿ ಗೊತ್ತೈತಿ?
ಎಮ್ಮೆ ಪ್ರೈಸ್ ರೀ ಇದು ಅರವತ್ತು ಸಾವಿರಕ್ಕೆ ತೊಗೊಂಬಂದಿದ್ದು ರೀ.
ಏನು ಭಾಳ ಐತಿ?
ಕಷ್ಟ ಭಾಳ ಐತ್ರಿ ಎಮ್ಗಳಿಗೆ ತಂದು ಹಾಕೋದ್ರಿ, ಎಮ್ಗಳದೆಲ್ಲ ವ್ಯವಸ್ಥೆ ಮಾಡೋದ್ರಿ, ಭಾಳ ಐತಿನೈತ್ರಿ.
ಹಾಂ ಹಾಂ ಹ್ಞೂ ಹಾಂ.
ಎಲ್ಲ ಮಾಡ್ಕಸ್ ಮಾಡೋ ಮಟ್ಟ ಅಂದ್ರೆ ಮುಕ್ಕ ಹನ್ನೆರಡು ಆಗ್ತೈತ್ರಿ.
ದನಗಳ ಕಾಯುವ ಬಾಲಕರು.
ರೈತನ ಬಾಳಿಗೆ ನೀ ಆಸರಣ್ಣ, ಬಿಸಿಲು ಮಳೆ ಅಣದೆ ದುಡುದ್ಯೋ ಬಸವಣ್ಣ.
ದಣಿವು ಬ್ಯಾಸರ ನಿನಗಿಲ್ಲವಣ್ಣ, ನಿನ್ನಿಂದ ಭೂಮಿದು ಬದಲಾತು ಬಣ್ಣ.
Today is your opportunity, build tomorrow you want.
ನಿನ್ನೂ ಕೋಟ Surya.
Today today is very important, correct ಐತಿ?
Today is your opportunity.
This quote is very important.
Delhi ಬಿಡತಾರ ಅವ್ರ. ನಾನು ನಿನ್ನ ದಿಲ್ಲಿ ಬಿಡತಾರ, ದಿಲ್ಲಿಗೆ ಹೋಗೋದು ನಾವಿನ್ನ.
ಇವು ಯಾಗ ಟು ಯಾಗ ಟು ಯಾಗ
ಹ್ಞೂ, ದಿಲ್ಲಿಗೆ ಹೋಗೋ ನೀನು.
ನಾ ಎಲ್ಲ ಅಡ್ಡಾಡಿ ಬಂದನಪ್ಪ ಈಗೆಲ್ಲ.
ಇಲ್ಲ ಇಲ್ಲ, ಈಗ ಈಗ ಮತ್ತೆ ಹೊಸವಾಗಿ ನೀನು ನಾ ನಾ ಕರ್ಕೊಂಡು ಹೋದ ನಿನ್ನ.
ನಾಲ್ಕು ತಿಂಗಳು ಇಲ್ಲ ಅತ್ತ.
ಅಲ್ಲ, ನಾನು ಹೇಳ್ತೇನೆ ನಿನಗೆ, ನೀನು ನಾ ಕರ್ಕೊಂಡು ಹೋದ ನಿನ್ನ. ನನಗೆ ಮಾಡ ತಗೋ.
ಆರಾಮದ್ರಿ?
ಆರಾಮಪ್ಪ, ಆರಾಮದೇ ರೀ.
ಹಾಂ, ಆರಾಮದೇವ್ರದ.
ಇದನ್ನ ಹೇಳ.
ಬಿಡ ಇಲ್ಲಿ ಇತ್ತು ಹೋಯ್ತು ಹೊಳೆ ಮಾತಾಡಿ ಇಲ್ಲ.
ಹಾಂ, ಟಿವ್ಯಾಗ ಹೋಗ್ತೈತೆ ಅಂತ ಹೇಳ.
ಇಲ್ಲಿ ನೋಡ್ದ ಈ ಮೂರು ಕಾಲಿನ ತಂದಾರ ಇಲ್ಲ.
Nancy Nightingale, Rosie Raymond, discount sale, Kempe Konanakunte.
ಹಾಂ, ಪ್ಯಾನ.
ಹರ್ಯಾಗಿಂದ ಹಚ್ಚಿದಾರ. ಇಲ್ಲಿ ನೋಡ್ದ ಇದು ಎಲ್ಲಿ ಮಾಡಾತಿ ದೇಶ ಎಲ್ಲ ಇದು ತುಂಬ್ಕೊಂಡಾರ ಈಗ. ನಾನು ನಿನ್ನೊಂದು ಅಷ್ಟೇ ಐತಿ ಈಗ. ಇಲ್ಲಿ ಅಟ್ಟ ಅಲ್ಲಿದ ದೇಶ ಎಲ್ಲ ತುಂಬಿಸಿ ಬಿಟ್ಟಾರ ಈಗ ಅದ್ರಾಗ.
ಹೋಗಿ ಬಿಡೋದೀಗ.
ಈಗ ದಿಲ್ಲಿಗೆ ಹೋಗೋದು ನಾವು ಇನ್ನ.
ಮಾಮ ನಿನ್ನ ಕೈಯಾಗ ಎಷ್ಟು ವರ್ಷ ಹೊಲ್ಮನಿ ಮಾಡಕತ್ತ?
ಇವ ಭಾಳ ವರ್ಷ ಆತ, ಐವತ್ತು ಅರವತ್ತು ವರ್ಷ ಮುಂದ್ರಬೇಕು.
ಹಾಂ, ಮತ್ತು ಏನು ಕರೆ ನಿನಗತೆ ನಿನ್ನಟ್ಟು ಕಲ್ತೇ ಇಲ್ಲ ಅವ,
ಕರೆ ಏನು ಉಪಯೋಗ ಇಲ್ಲ.
ಹಾಂ ಕಲಿದ ಮಾಡ್ಯಾನಪ್ಪ ನಂಕ ನಂಕ ಮುಂದದ ನಾವು.
ನಿನ್ನಟ್ಟು ಏನು ಕಲ್ತೇ ಇಲ್ಲ. ಹಾಂ, ಮತ್ತು ನೋಡ್ಲ ಈಗ ಮಿಷಿನ್ ತರ್ಬೇಕಾಗಿತ್ತು.
ಇವ ಬಾ.
ನೀವೆಲ್ಲ ನಿಮ್ಮ ಟೈಮ್ನಾಗ ಹೆಂಗೆ ಬತ್ತಾ ಹೋಗ್ತೀರಿ?
ಹಾಂ
ಹಾಂ
ಎಲ್ಲಿ ಮಿಷನ್ ಯಪ್ಪ,
ನಮ್ಮ ಟೈಮ್ ಬರ್ತಾಕೋ ಬರ್ತಾನೆ.
ಹಾಂ
ಆಗ ಈಗ ಬರೇ ಕೈಲೇ ತುಂಬಿದೇವು ಹಿಂಗೆ ತೂರೋದು.
ಹಾಂ ರೀ, ಈಗ ಮಿಷಿನ್ ಬಂದಾವು.
ಈಗ ಮಿಷನ್ ಈಗ ಬಂದ ನೋಡವ.
ಈಗ ಭತ್ತ ಕೊಯ್ಯೋ ಸದ್ಯಕ್ಕೆ ಬಂದೈತಿ.
ಈಗ ಕೊಯ್ಯೋದ್ ಬಂದ ಸುರು, ಈಗ ಸದನ ಕೊಯ್ಯೋದ.
ಹಾಂ ರೀ, ಅದು ಅದು ಬಂದೈತಿ ರೀ, ಅದು ಬಂದಿರ್ತಾವ್ರ ಕಡೆ.
ಇನ್ನು ಕಳೆ ತೆಗ್ಯೋದು ಅಟ್ಟ ಇಲ್ಲ. ಅದೊಂದು ಬರ್ತೈತಿ. ಬರ್ಲಿ.
ಬೋರ್ ಚಾಲು ಮಾಡೋದು ಬಂತಲ್ಲ, ಇದನ್ನ ಇದು ಖಾನಾಪುರ ಕಂಡಿಡ್ತಾರಲ್ಲ ಫೋನ್ ಮೇಲೆ.
ಏನ ಕಳೆ ತೆಗ್ಯದ?
ಬೋರ್ ಬೋರ್ ಚಾಲು
ಏ ಅದೆಲ್ಲ ಅವಾಗ ಆಗೈತಪ್ಪ, ನಿಮ್ಮ ಮನ್ಯಾಗ ಕುಂತ ಬೋರ ಚಾಲು ಮಾಡ್ಬೋದು.
ಚಾಲು ಮಾಡ್ಕ ರೊಕ್ಕ ತುಂಬಿರು ಒಮ್ಮೆ
ಹ್ಮ್
ಇಲ್ಲೇ ಕರ್ನಾಟಕದಾಗೂ ಐತ್ಲಾ
ಲೈನ್ ಹೋಗಿದ್ದು ಬಿಟ್ಟದ್ದು ಎಲ್ಲ ಗೊತ್ತಾಗತ್ತ.
ಹ್ಮ್ ಹ್ಮ್
ಇಲ್ಲೇ ನಿಮ್ಮ ಫೋನ್ಯಾಗ ಚಾಲು ಮಾಡೋದು ಬೋರ್ ಬಂತಲ್ಲ.
ಆ ಕಬ್ ಕಡೆ. ಇಲ್ಲಿ ಯಾರು ಕಬ್ ಕಡ್ಸಾತಿಲ್ಲ ನಾವು ಮಷಿನ್ ಮೇಲೆ ಯಾರು ಕಡ್ಸಂಗಿಲ್ಲ ಈ ಕಡೆ.
ಮಿಷನ್ ಐತ್ಲ ಆ ಕಡೆ. ಹಾ ಹಾ ಇಲ್ಲಿ ಯಾರು ಇಲ್ಲಪ್ಪ ಈಗ.
ಮಹಾರಾಷ್ಟ್ರ ಕಡೆ ಭಾಳ, ಕರ್ನಾಟಕನಾಗ ಚಿಕ್ಕೋಡಿ ಸೈಡ್ದು ಕಡಿಸ್ತಾರು.
ಆ ಕಡೆ ಭೂಮಿ ದೊಡ್ಡ ಭಾಳ ನಡೀತಾವ.
ಈಗಿಲ್ಲ, ಇಲ್ಲೇ ನಿಗ್ನಾದು ಬಂದೈತೆ.
ಹ್ಞೂ ಅವು ಉಚ್ಚಕ ಇದ್ದಿದ್ದು ಕಡಿತಾರ ಕಾಣ್ತೈತ್ರ ಅವ್ರು ಹಂಗ.
ಹಾ ಹಾ
ಇವ ಸಣ್ಣ ಸಣ್ಣ ಗದ್ದೆ ಅನ್ಕೊಂಡು ಇದನ್ನ ಮಾಡ್ತಾರ
ಹ್ಮ್ ಬಾಳ್ಬೇಕ.
ದೊಡ್ಡ ಮಾಡ್ಬೇಕು ಅವ್ರಿಗೆ.
ಭಾಳ. ಮತ್ತು ಅವ್ರ ತುನುಕ್ ತುನುಕ್ ಮಾಡ್ತಾರ ನಾವು ಕಬ್ಬು ಪೂರ.
ಹಾ ತುನುಕ್ ತುನುಕ ನೋಡು ಗಾಡ್ಯಾಗ.
ಹಾಂ, ಎಡೆ ಹೆಂಗೆ ಮಾಡ್ತಾರೆ ತಗೋರಿ, ಕಬ್ಬಿನ
ಸರಿ.
ಅದ ಹ್ಞೂ
ಬೀಜಗತೆ
ಹಾ ಹಾ ಬೀಜಗತೆನ.
ಅದ ಕುಳ್ಳು ಬಡ್ಯಾಕ ಚಲೋ ಆಕೈತಿದ.
ಹ್ಞೂ
ಮತ್ತು ಅವಾಗ ಟ್ಯಾಕ್ಟರ್ ಮತ್ತು ಓಡ್ಸೋಕಿಂತ ಮತ್ತೆ ಹೆಂಗೆ ಎತ್ಗೋ ಓಡಿಸಿರಿ ಅವಾಗ?
ಹಾಂ
ಎತ್ತುಗಳು ಎತ್ತುಗಳು ತೋರಿಸ್ತಾರೆ.
ಹ್ಮ್ ಎತ್ತುಗಳು ತೂಸ್ತಾರ ನೋಡಾಗ ಬರೀ.
ಹಾಂ,
ಎತ್ಕೋದಪ್ಪ ಎಲ್ಲ ಬರ್ತಾ
ಈಗೆಲ್ಲ ಗಾಡಿ ಬಂದು ಏನ್ ಸುಡುಗಾಡ್ ಸೈಂತಿ ಆಗಿ.
ಎತ್ತುಗಳು.
ಹೆಂಗೆ ಮನುಷ್ಯಂದ ಇದನ್ನ ಕಡಿಮೆ ಮಾಡಾಕತ್ರ ಹಂಗೆಲ್ಲ ಮಷಿನ್ ಮಷೀನ ಬರಾಕತ್ತಾವ್ರಿ ಎಲ್ಲ ಅವ್ರಿ.
ಮನುಷ್ಯನ ಕಡೆ ಏನ್ ಧರ್ಮ ಐತಿ ಈಗ? ಮನುಷ್ಯನ ಕಡೆ ಈಗ ಮೊದ್ಲಿನಂಗ್ ಪವರ್ ಇಲ್ಲ ಈಗ ಮನುಷ್ಯರ್ದ. ಈಗ ಇವ್ರಿಗೆ ಇದ್ದಟ್ ನಮಗಿಲ್ಲ.
ಹ್ಞೂ, ಇವ್ರದ್ದು ಆಹಾರ ಬೇರೆ ಐತ್ರಲ್ಲ. ಕುಳ್ಳಿ ಕುಳ್ಳ ಬಡಿಲಿಕ್ಕೆ ಸಗಣಿ ಕುಳ್ಳು ಏನು ಬಡಿತಾರಲ್ಲ, ಅದಕ್ಕೆ ಇದು ಭಾಳ ಯೂಸ್ಫುಲ್ ಆಕೈತಂತ. ಅಂದ್ರೆ ಜಲ್ದಿ ಬರ್ತಾವೆ ಬಡ್ದ ಕೂಡಲೇ ಇದ್ರಾಗ ಹಾಕಿ ಸಗಣಿ ಹಾಕಿ ಬಡದ ಹೊಳ್ಳಾಡ್ಸ್ಬೇಕಂತ. ಅದಕ್ಕೆ ಇದನ್ನು ತುಂಬಿ ಕಾಸ ಇದನ್ನು ಮಾಡಿದೆವು, ಪ್ಯಾಕ್ ಮಾಡಿದೆವು ಈಗ. ಆಮೇಲೆ ಯಾಜ್ ಏನು ಮಾಡೋದನ ಉರಿ ಈಗ ಹಚ್ಚ ಸರಿ
ಉರಿ ಹಚ್ಚೋದು. ಹಾಂ ಸದ್ಯ ಹಚ್ತಾನೆ. ಅದೇ ಉರಿ ಬೆಂಗಳೂರು ಕಾಣ್ಬೇಕಲ್ಲ ನಮ್ಮ.
ಉರಿ
ಏ ಅಲ್ಲಿ ಆ ಹಿಡ್ಕೆ ಮಾಡಿದ್ದು ತಪ್ಪಲ ಹುಡುಗಿ ಹಾಕಿ ಬರ್ಲಿ ನೀನು ಏನು
ಹಾಕ್ರಲ್ಲ ಏ ತೋರ್ಲೆ ಬಿಡ ಬಿಡ.
ಹಿಡ್ಕೊರಿ ಹಿಡ್ಕೊರಿ
ಹೆಂಗ್ರು ಹುಡುಗರ ರಾಚಿ ಹೇಳಲ್ಪ ನೀವು.
ಏ
ಇಂದ ತಪ್ಪಲ ಹುಡುಗಿ ಹಾಕ್ರಿ ಕಡೆ.
ನಮ್ಮ ಹುಡುಗರು ರಾಚಿಗೆ ಐತಪ್ಪ. National Geographic man versus wild air air pollution baby.
This is not air pollution, bro.
ಇದು ನಾಳೆ ಗಳೆ ಹೊಡ್ಯಾಕಿದೆಲ್ಲ ಕಂಟೆ ಸುಟ್ಟು ಇದನ್ನೆಲ್ಲ ಗಳೆ ಹೊಡಿತಾರಂತ್ರಿ. ಅದಕ್ಕಾಗಿದ್ದು ತಯಾರು ನಡೆಸ್ಯಾರ ನೋಡಿ ಗೈಸ್. ನಮ್ಮ ದೊಡ್ಡಮ್ಮ ಶಗಣಿ ಅದರಿಂದ ಏನೇನು ತಯಾರಾಕೈತಂದ್ರ ಭಾಳ ಐಟಮ್ಸ್ ತಯಾರಾಕವ್ರಿ. ಗೊಬ್ಬರ ಆಗ್ತೈತಿ, ಮತ್ತು ಗ್ಯಾಸ್ ಆಗ್ತೈತಿ, ಮತ್ತೇನಾಕೈತಿ ಕುಳ್ಳಾಕ್ಕವು, ಮತ್ತೇನಾಕೈತಿ ಶಗಣಿಲೆ ಮೆಡಿಸನ್ಸ್ ತಯಾರಾಕಾವು ಎಷ್ಟೋ. ಎಲ್ಲೈತೆ ಅಡಿ?
ಅಲ್ಲಿ.
ಹಾಂ, ಆ ಅಡಿಯಿಂದ ಗೊಬ್ಬರ ಆಕೈತೆ, ಪ್ಯೂರ್ ಮ್ಯಾನ್ಯೂರ್. ನಮ್ಮ ಮಾಮನ ಮಗಳ ಡಾನ್ಸ್ ಅಂದ್ರೆ ನಮ್ಮ ಅಜ್ಜನ ಮೊಮ್ಮಗಳದ ಡಾನ್ಸ್ ಹಚ್ಚ ನೋಡ್ರಿ ನೋಡದನು ಎದ್ ಹೆಂಗೆ ಕುಣ್ಯದ.
ಅಲ್ಲಿ ನೋಡ್ದ
ಹಾಂ,
ನೋಡಿ ಈ ಹುಡುಗ ಯಾರು ಹುಡುಗವ?
ಅಲ್ಲೇ ನಮ್ಮ ಮನೆ ಮುಂದಿನ ಹುಡುಗವ.
ಹಾ ಹಾ
ಹಾಂ, ನಿನ್ನ ಮೊಮ್ಮಗಳ ಹೆಂಗೆ ಕುಣ್ಯಾತ ಹೇಳ ಮೊದಲ. ಬಾ ಹೊಲ್ದಾಗ ಕುಂತ ಒಂದು ಊಟ ಮಾಡ್ರಿ ಅಂತಂದ್ರೆ ಕರೆಕ್ಟ್
ಕ್ಲಾಸ್ ಪೈಲ್ವಾನ್.
ಡೈರೆಕ್ಟ್ಲಿ ಹೆವನ್. ಎಲ್ಲಿ ಸಿಗ್ತೈತಿ ಇಂಥ ಸ್ವರ್ಗ ಹೇಳಸಂತೆ, ಹೌದಿಲ್ಲ? ಇಲ್ಲಿ ಕೆಲಸ ಮಾಡ್ಬಾರ್ದು, ಇಲ್ಲಿ ಬಂದು ಊಟ ಮಾಡೋದು.
ಹಂಗೇನು ಮಾತಾಡೋಕೆ ಸ್ವಲ್ಪ.
ಹೆಂಗೆ ಹೇಳೇ ಸಂಧ್ಯಾ ನೋಡ, ಎಲ್ಲರೂ ರೈತರು ಭಾಳ ಮಂದಿ ಎಲ್ಲ ಕೂಡಿ ಮನೆಯವ್ರು ಕುಂತು ಊಟ ಮಾಡೋದ್ರಾಗ ಎಷ್ಟು ಸುಖ ಐತಿ.
This is six star hotel.
Six star ಅಲ್ಲ, ಟೆನ್ ಸ್ಟಾರ್ ಇದು.
Six star.
ಬಿಸ್ ಬಿಸ್ ಬಾ, ಏ ಬಾ, ಬಿಸ್ ಬಿಸ್ ಅಂದ್ರೆ ಓಡಕ್ಕೈತ್ಲ ಅದ್ರ ಅವನದ. ಬಾ ತಗೋ, enjoy your meal baby.
Ananda Paramananda Paramananda Ananda Paramananda Paramananda.
Guys, lassi pure dahi lassi. ಅವು ಹೆಂಗೆ ಸಿಕ್ಕು ಮೂರ್ತಿ, ಹೆಂಗೆ ಕಂಡು ನೀವ ಹೆಡ್ರು, ಯಾರು ಹೆಡ್ ತೆಗರೋಣ?
ಹಿಂಗೆಪ್ಪ ನಾ ಹೇಳಿ ನನಗೆ.
ಹಾಂ ಹೇಳ.
ನಾ ಇಲ್ಲ ಇಲ್ಲೊಂದು ಗಿಡ ಐತದ, ದೇವ್ರ ಗಿಡ ಬಿತ್ತದ, ಅಲ್ಲೊಂದು ಇರ್ತದ, ಅಲ್ಲಿ ಮ ಆ ಗಿಡ ಐತ್ಲ, ಅಲ್ಲೊಂದ ಇಲ್ಲೊಂದ, ಅಲ್ಲಿ ಬಾಳೆ ಗಿಡ ಐತ್ಲ ಅದ ಅಲ್ಲೊಂದ, ನಾಲ್ಕು ಐದು ಕಾಣ್ತಿದ್ದೆಪ್ಪ ಅವು ಎಲ್ಲ ದೇವ್ರುಗಳು.
ಹ್ಞೂ ಹ್ಞೂ ಹಾಂ ನೋಡ್ಕೊ. ಹಾಂ ಹ್ಞೂ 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 ಹಾಂ ಹಾಂ
ಅವನ್ನೆಲ್ಲ ಇಲ್ಲೆಲ್ಲ ಏನು ಮಾಡಿದಾರು, ಯಾವ ಪಿತೃ ಮಾಡಿದ ನಾನು
ಹ್ಞೂ ಹ್ಞೂ ಹ್ಞೂ
ಪತ್ರ ಮಾಡಿ ಒಂದು ದಿವಸ ರಾತ್ರಿ ಬಂದ್ ಕಾಸ ಅಲ್ಲಿ ಐತ್ಲ ಈಗ ದಿಬ್ಬತ್ಲ ಹಿಂಗೆ ಸಾಲ್ಕ ಈಗ ಹಡ್ಡಿರಕ್ಲ ನಾವಾಗ ಹಿಂಗೆ ಸಾಲ್ಕ ನಿಂದ್ರಿಸಿ ಹಿಂಗೆ ಫೋಟೋ ಹೊಡ್ಕೊಂಡು ಹೋಗ್ಬಿಟ್ಟಾರ ರಾತ್ರಿ ನಾವು.
ಹ್ಮ್ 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 ಹಿಂಗೆ ಸಿಕ್ಕ ಅಂತ ಹೇಳಿ.
ಹ್ಞೂ ಫೋಟೋ ಹೊಡ್ಕೊಂಡು ಅದು ಏನು ಮಾಡಿದ್ರಿ ನಾವು ಅಲ್ಲೇ ಇದ್ದು ತಳಗಾವು.
ಹ್ಮ್ ಹ್ಮ್ ಹಾಂ
ನಾವು ಹೋಗುವಾಗ ದೊಡ್ಡ ಪಾಟ್ ಮುಚ್ಚ ಭತ್ತ ಹೊಕ್ಕೊಂತ ಹೊಂಟಿದ್ದು ನಿನ್ನ ಮುಂದೆ ಹೇಳೋಣ.
ಹಾಂ ಹ್ಮ್ ಹ್ಮ್
ಅಲ್ಲಿಂದ ಮುಂದೆ ಒಬ್ಬ ನಮ್ಮ ಊರಾಗ ಸೊಟ್ಟದಾನ ಬಾಗೋಡ್ಯಾರ ಚಿರ್ಮ ಇವ್ರ ಪಕ್ಕಿ ಅವ್ರವ್ರ ನೌಕರಿ ಅವ್ನು ಸೊಟ್ಟ ನಾನು ಸುಳ್ಮಗ ಅವ.
ಹ್ಮ್ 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 ಹಾಂ
ಅವಾಗೆ ಮಾಡಿ ನಾನು ಇಲ್ಲಿ ಕಂಟಿ ಅಡ್ಡಾಕಿ ನಮಗೆ ಈ ದಿಬ್ದಾನ ಎಲ್ಲ ಕಂಟಿ ಬಯಲು ಮಾಡಕ್ಕೆ ಕಂಟಿ ಬಾಡಿದ್ದು ಇಲ್ಲಿ.
ಹ್ಮ್ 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 ಹ್ಮ್
ಆ ಕಂಟಿ ಹಡ್ಡಿ ತೆಗಿಪ ಮತ್ತು ದೇವ್ರ ಬಗ್ಗೆ ಏನು ಕೈ ಹಚ್ಬೇಡ ಅಂತ ನಾ ಹೇಳಿದನು.
ಹ್ಮ್
ಅವ ನಿಟ್ಟಿದ ಕಾಣತಿದ್ದು ಮಕಾವ.
ಹ್ಮ್
ನಾ ಮಣ್ಣಿಂದ ಬರೋ ಮಟ ಇಷ್ಟಿಟ್ಟು ಹೆಡ್ ಕಾಸ ದೇವರ ಅಮಾತ ಐತಿ ಮ್ಯಾಲೆ ಇಟ್ಬಿಟ್ಟಾನ ಎಲ್ಲಾನು.
ಅವ ಈತ ಹಾಂ ಅಡ್ಡಾವ.
ಹಾಂ ಅವ ಅವನ ಇಲ್ಲಿ ಇಟ್ಟು ಕೂಡಲೇ ಎಲ್ಲೆಲ್ಲಿ ಅಜ್ಜಗಳು ಕರ್ಕೊಂಬಂದೇವಪ್ಪ ನಾವು.
ಹ್ಮ್ ಹಾಂ ಹ್ಮ್ ಹಾಂ
ಇವ್ನು ಹೆಂಗೆ ಮಾಡಿದ್ರು ಅಂತ ಇವ್ನು ನಮ್ಗೇನು ಮಾಡಕ್ಕೆ ಬರೋಲ್ರಿ, ದೊಡ್ಡ ಸತ್ಪುರುಷ ಇರ್ತಾನ ಅವ ಬಂದು ಏನು ಹೇಳ್ತಾನ ಅಂತ ಕೇಳ್ರಂದ್ರ ಅವ್ರು.
ಹ್ಮ್
ಇಲ್ಲಿ ನಮ್ಮ ಸಿದ್ದೇಶ ಇಷ್ಟು ಪರಿಚಯ ಆಯ್ತಲ್ಲ ಅವರು ಹೇಳ್ರಿ ಕೈ ಹಚ್ಬಾರ್ದು ಬಸಪ್ಪ ಅಂತ ಅವರು ಅಂದ್ರು.
ಹ್ಮ್ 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 ಹ್ಮ್
ಎಲ್ಲಿ ಧಾರವಾಡದವ ಬಂದಿದ್ದು ಇಲ್ಲಿ ನಮ್ಮ ಊರು ದೇವ್ರ ಸಾಫ್ ಮಾಡಕ್ಕೆ ಅವ್ನು ಕರ್ಕೊಂಬಂದು ಅವಗೂ ನಿಗ್ಲಿಲ್ಲ.
ಹ್ಮ್
ಅವನು ಹೇಳ್ಬಿಟ್ಟ ನಾವು ಇಂಥ ಹಿಂಗೆ ಬರ್ರಿ ನೀವು, ನಾವು ಅಜ್ಜಗಳು ಹೇಳ್ತೇವೆ ಅವ್ರನ್ನ ತಂದು ತೋರ್ಸೋಕೆ ನಾನು.
ಹ್ಮ್ ಹ್ಮ್
ಅವನು ಬಂದ ನೋಡಿ ಅವನು ಇದೇನು ಮಾಡ್ಯಾನ. ಹಿಂದೆ ವರ್ಷ ಇಲ್ಲಿ ತಾಯಿದ್ದು ಎಲ್ಲ ದೇವ್ರವ್ರು ಆ ದೆಬ್ಬದಾಗ ಕುಣ್ಸ್ಬೇಕಾದ್ರೆ ಇಲ್ಲಿ ನೀರಾಗ ನೀರಾಗ ಓದಿದ್ದಿಲ್ಲವ.
ಹಾಂ ಹಾಂ
ಉಳಿ ಮಟ್ಟ ನಾವೇ ಮಾಡಿದ್ವು. ನಮ್ಮಲ್ಲಿ ಕುಲ್ಕರ್ಣಿ ಕರ್ಕೊಂಬಂದು ಆರಾರು ಮಂದಿ ಬೇಕಲಾಕ ಕರ್ಕೊಂಬಂದು ನಾವು ಏನೆಂದು ನಾವು ತೋರಿಸಿದ್ವು ಅವ್ರು ಹೆಂಗೆ ಮಾಡೋದಂತೆ.
ಹ್ಮ್
ಅಲ್ಲಿ ದಿಬ್ಬದಾಗ ನಾನು ಒಂದು ಎರಡು ಸಲ ಸಿಮೆಂಟ್ ತಗೊಂಡ ತಗ್ಗ ಮಾಡಿ ತಳಗಿಂದ ಕಲ್ಲು ಕಡಿ ಕಲ್ಲು ಹಾಕೊಂಡ್ ಬರ್ತಾನೆ ರೀ. ಬಂದು ಮ್ಯಾಗ ಒಂದು ಗೇಣು ಅಷ್ಟ ಹೋಗ್ಯಾನ ಅವನು ಅಂತ ನಾ ಅಂದೆ. ಹೋಗಿ ಅಂದ.
ಹ್ಮ್
ನಾ ಏನು ಮಾಡಿ ಗೊತ್ತೈತಿ, ಇಲ್ಲಿ ಹನುಮಂತ ನಾವು ಇದನ್ನ ಹೊಲ ಮಾಡಿದ ಅವನು ಈ ಫಕೀರ್ನು ಇವು ಪರ್ಸು ಇವರು ಎಲ್ಲ ಎಲ್ಲ ಮಂದಿ ಇತ್ತು.
ಚರ್ಗಿ ಕೊಡಪ್ಪ ಅನ್ನ ತೋಲಿ ಇನ್ನೊಂದು ಸುರಜ ಬೇಕಾರ.
ಇದ್ದ ಕೂಡಲೇ ಬೇಡ ಇದ್ದ ಕೂಡಲೇ ಏನು ಹೇಳಿ ನಾನು ಅವ್ರಿಗೆ ಎಲ್ಲ ದೊಡ್ಡ ಕೊಟ್ಟು ಕಳಿಸಿ ನಾ ಕಳಿಸೀನಿ.
ಹ್ಮ್ ಹ್ಮ್ ಹ್ಮ್
ಅಲ್ಲೇ ಸಿಮೆಂಟ್ ಹಾಕಿ ಎಲ್ಲ ಅಂತ ತಾರತಮ್ಯ ಮಾಡಿ ಗೊಬ್ಬನ ಗೌಂಡಿ ಕಳಿಸಿ ಎಲ್ಲ ಮಾಡಿದ್ನೆ. ಇಲ್ಲಿಂದ ಎದ್ದುಲ ದೇವ್ರವ ಇವ್ರು ಗುದ್ದಾಡಿ ಎಬ್ಸಾಕ್ ಹೋಗ್ಯಾರ ಅವನು.
ಹ್ಮ್ ಹ್ಮ್
ಈ ಸಿ ಒಂದು ಹತ್ತು ಹದಿನೈದು ಮಂದಿ ಒಟ್ಟ ಅಳಗಾಡಿಲ್ಲ,
ಯಾ ಮಾಡ್ತತ ಅಲ್ಲಿ ಹೋಗಿ.
ಎದ್ದೇ ಇಲ್ಲವ.
ಒಟ್ಟ ಅಳಗಾಡಿಲ್ಲ.
ಹಾಂ
ಮನೆಗೆ ಓಡಿ ಬಂದ ಪಕೀರ.
ಹಾಂ ಹಾಂ
ನಾ ಕುಡ್ಕೊಂಡು ನಿಂತಾಗ ಓಡಿ ಹೋದ್ನಿ.
ಹ್ಮ್
ಅಲ್ಲಿ ಏನು ಓದಾರ ಜ್ವಾಜ್ಞೆ ಅಂದ.
ಹ್ಮ್
ಏನಿಲ್ರಿ ಸಿಮೆಂಟ ಕಲ್ಲ ಕಡಿ ಅಂತಾರೆ ಓದ ಹಾಕಿ ಮಾ ಓದಿ ಇಟ್ಟಿದೆವು ಕಡಿಸಿದೆವು ಹಾಕಾತವು ಇನ್ನು ಎಬ್ಸಿ ಕುಣ್ಸೋದು ಅಂತಂದು.
ಹ್ಮ್
ಅದಕ್ಕೆ ಏನೋ ಹುಚ್ಚು ಮನುಷ್ಯ ಆದಂಗೆ ಪಾಮ ಪತ್ರ ರಾ ಎಲ್ಲ ರಾವ ಏನೆಲ್ಲ ಹೇಳಿದ.
ಹ್ಮ್
ಇದೆಲ್ಲ ಬೇಕಲ್ಲಿ ಅಲ್ಲೆಲ್ಲ ಅಂದು ಮಂತ್ರ ಅಂದ ಕೂಡಲೇ ಹೇಳ್ತಾರಂತ ನಾವು.
ಹ್ಮ್
ಮತ್ತು ಹೋಗಿ ಅಂಗಡಿಗೆ ಹೋಗಿ ಎಲ್ಲ ಜ್ವಾಡ್ನಿ ಬರ್ಕೊಂಡು ಕಾಗದ ಒಂದು ಪಿಸಿ ತುಂಬ್ಕೊಂಡು ಅವ್ನು ಕರ್ಕೊಂಡು ಬನ್ನಿ ಇಲ್ಲಿ.
ಹ್ಮ್ ಹ್ಮ್
ಕರ್ಕೊಂಬಂದು ನಾವೆಲ್ಲ ಕುಂಕುಮ ಭಂಡಾರ ಬೆಳ್ಳಿ ಪಾಳ್ಳಿ ಅಂತ ಅಂತೆಲ್ಲ ಕೂಡಿಸಿ ಎಲ್ಲಾನು ಕೂಡಿಸಿ ಕಲಿಸಿ ಕಲಿಸಾರಿ ಮಾಡಿ ತಯಾರು ಮಾಡಿ ಎಲ್ಲರ ಕೈಯಾಗ ಕೊಟ್ಟು ಕಾಸ ಹ್ಞೂ ಮಂತ್ರ ಅಂದವು.
ಹ್ಮ್
ಮಂತ್ರ ನೀ ಹಂಗಂತಿಲ್ಲ ಹಾಗೆಲ್ಲ ಅಂದು ಮುಗಿಸಿ ಬಳಕ ಎಬ್ಸ್ರಿ ಅಂದವು.
ಹ್ಮ್ ಹ್ಮ್
ಹೋಗಿ ಕುಂತ್ರ ಅಲ್ಲಿ ಮ್ಯಾಗ ಆ ಹನುಮಂತನ ಕೈ ಹಚ್ಚಿ ಕೊಟ್ಟಿಲ್ಲ ನಾವು ಇವ್ರು ನೆಟ್ಟ ಮ್ಯಾಗಿನ ಅವ್ರನ್ನ.
ಹನುಮಂತನ ಮೂರ್ತಿ ಎರಡು ದೊಡ್ಡದಿರ್ಬೇಕದ.
ಆ ಯಾರಿಗೆ ಸಿ ಕೊಡ್ತಾರಪ್ಪ. ಅದು ಮ್ಯಾಗಿನ ಮ್ಯಾಗ ಹೊಲ ಮಾಡಿದ ಐವತ್ತು ವರ್ಷ ಆತ ಅಷ್ಟೇ ಆತದ ಅಷ್ಟೆ.
ಹ್ಮ್.
ಕೆಳಗಿಂದ ಎಲ್ಲಿ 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 ತನಕ
ಇಲ್ಲಿ ಮಟ ಎಲ್ಲಿ ಮಟ ಕಂಡೈತದ ಲಾಸ್ಟಿಗೆ?
ಹಾಂ,
ಎಲ್ಲಿ ಮಟ ಕಂಡೈತ್ ಲಾಸ್ಟ್?
ಇವತ್ತ ಅಷ್ಟೇ ಅದ.
ಇವತ್ತು ಎಷ್ಟು ಇಷ್ಟ ಕಡಿಮೆ ಹಾಂ,
ಭುಜದ ಮಠ ಅದು ಒಮ್ಮೆ ಕಂಡೈತ್ಲ? ಇಲ್ಲಿ ಮಠ ಅದು ಒಮ್ಮೊಮ್ಮೆ ಹೆಚ್ಚ ಕಡಿಮೆ ಕಾಣ್ತೈತ್ಲ ಅದ.
ಹ್ಞೂ, ಮಳ್ಯಾಗ ಹೆಚ್ಚು ಕಡಿಮೆ ಕಾಣ್ತದೆ.
ಹಾಂ ಹಾಂ.
ಆದ್ರೆ ಒಟ್ಟು ಹೆಂಗತ್ತ ಹಂಗೆ ಅದು ಈ ದಗದ ಭಾಳ ಗದ್ದಲೈತೆ ಅದು. ಅದು ಕೈ ಹಚ್ಚಿ ಕೊಟ್ಟಿಲ್ಲ ಅದು.
ಮತ್ತು ಹನು ಪ್ರತಿ ವರ್ಷ ಹನುಮ ಜಯಂತಿಗೆ ಪ್ರಸಾದ ಮಾಡಿಸ್ತಾರ್ರಿ. ಹಾಂ ಹಾಂ
ಮಾಡ್ತದಲ್ಲ, ಏ ಮಂದಿ ಉಣಿಸ್ತತ್ಲ ಅಂದಲ್ಲ. ಅವ ಕುಲ್ಕರ್ಣಿ ಬಂದ, ಅವ ಫಸ್ಟ್ ಎಲ್ಲ ಇದು ಮಾಡಿ ಕಾಸ
ಹಾಂ. ಎಷ್ಟು ವರ್ಷ ಆತು ಹನುಮ ಜಯಂತಿ ಮಾಡಾಕತ್ತ?
ಒಂದು ಆರು ಏಳು ವರ್ಷ ಇರ್ಬೇಕು.
ಓ ಹೆಚ್ಚಾತು.
ಹೆಚ್ಚಿಗೆ ಆಗೈತೆ.
ಅದು ಏನು ಮಾಡ್ತಿತ್ತು? ಸುದ್ದಿ ಸುದ್ದಿ ಬೇಡ. ಹನುಮಂತ ಹನುಮಂತ ಅನ್ನಕ್ಕೆ ಹೋಗ್ಬೇಡ.
ಇವತ್ತು ಹಾ ಯಾರೋ ಬಂದಿರಂತ.
ಇದ ಇದ ಹಾಕದಾಗ ಬಿಡ್ಯಾ ನಾ ಬರೋ ಮಟ ಚೀಲ ಎದಿ ಮ್ಯಾಗ ಹಾಕೊಂಡ್ ಮಕ್ಕೊಂಬಿಟ್ಯಾನ.
ಅಂತ್ಯಾ.
ಹ್ಮ್
ಪತ್ತ ನಿಟ್ಟು ಹೆಚ್ಚಿ ಇಟ್ಟು ಹೋಗಿದನು.
ಹ್ಮ್
ಅಲ್ಲಿ ಇಟ್ಗ್ಯಾರ ಬಗಲ್ದಾಗ ಏಕ್ದಮ್ ಕಣ್ಣಿಗೆ ಬಂದು ತೋರಿಸೇ ಬಿಟ್ಟ. ಹೊಲ್ದಾಗ ಹಂಗೆ ಹೋಗ್ಬೇಡ, ಮ್ಯಾರ್ಕೊಲ್ ತೊಣ್ಣಿ ತೊಗೊಂಡು ಹೋಗಂತ ಹೇಳಿದ.
ಹ್ಮ್ ಹ್ಮ್
ಮನ್ಯಾಗ ಹೇಳ್ಬೇಡ ಅವರಿಗೆ, ಪತ್ತ ಹೊರತಾರ ಅವ್ರ ಕಟ್ಯಾಕ ಹೋಗ್ತಾನ ಅನ್ನೋ ಮಟಾದ ಉದ್ದಕ್ಕೆ ಚೀಲ ಐತ್ ಎದಿ ಮ್ಯಾಗ ಚೀಲ ಅವೇ ಮಾಡಿದಾನ, ಹೊರಗೆ ಹೋಗಿದಾನ ಎದಿ ಮ್ಯಾಗ
ಹ್ಮ್ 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 ಹ್ಮ್
ಕಲಾಸ ಅಳಗಾಡಕ ಬರಲ್ಲ.
ಇದಲ್ಲ.
ಹ್ಮ್
ಬಟ್ಟ ಅಳಗಾಡ ಚೀಲ ಜಗ್ಗಾಗತ್ತಾರ, ಚೀಲ ಬರಲ್ಲ,
ಹ್ಮ್
ಚೀಲ ಒಟ್ಟ ಬರಲ್ಲ. ಹೇಳ್ತಾನೆ ಕೇಳ, ಬಟ್ಟೆ ಚೀಲ ಬರಲ್ಲ.
ನಿಷೇಧಾಗ.
ಅಲ್ಲ ಬಂದ ಕೂಡಲೇ ಇಲ್ಲಿ ಬನ್ನಿ, ಅದು ಬೇರೆಯವ್ರ ಮನುಷ್ಯ ಬಂದು ಸೆರೆ ಕೊಡದ ತಪ್ಪು ಮಾಡೈತಿ.
ಹ್ಮ್
ಅದನ್ನು ಜೀವಂತ ಬಿಟ್ಟು ಬಿಟ್ರೆ ಅವ್ರು ಹೋಗಿ ಮನೆಗೆ ಹತ್ತಲೆ ಏನ ನಿಮ್ಮ ನಿಮ್ಮ ಏನಿಲ್ಲ ನಿಮ್ಮ ಏನು ಕಾಪಾಡೋದನ್ನ ಕಾಪಾಡ್ತಂತ ಇಲ್ಲಿ ಬಂದು ಕಾಸು ಉದ್ದಕ್ಕೆ ಕಾಲು ಬಿದ್ದ ಅಲ್ಲಿ ಹೋಗಿ ಏನು ಚೀಲ ಕೈ ಹಚ್ಕೊಲೆ ಚೀಲ ತಟ್ಟಾತು, ಚೀಲ ತಟ್ಟಾತು.
ಹ್ಮ್ ಹ್ಮ್
ಎಬಿಸಿನ್ ಎಬಿಸ್ತಾನೆ ಎರಡು ಎರಡು ಸೊನ್ನೆ ಹೋಯ್ತು ನರ್ಕೊಲ್ಲೆ ಎರಡು ಸೊನ್ನೆ ಕೊಟ್ಟ ಹೆಂಗೈತೆ ಹಾದಿ ಹಂಗೆ ಹೋಗಿ ನೆಟ ಮಕ್ಕೊಂಡು ಬೆ ಬೆಳಗ್ಗೆ ಎದ್ದು ಮನೆಗೆ ಹೋಗಿ ಹತ್ತಂತೆ, ಮನೆಗೆ ಹೋಗಿ ಹತ್ತಂತೆ.
ಹ್ಮ್ ಹ್ಮ್ ಹ್ಮ್
ಮುಂದೆ ಪುನಃ ಮತ್ತೆ ತಿರುಗಿ ಬಂದಾನ ಬಾ ಅಂತೇಳಿ ಆ ಥರ ನಾವು ಮನ ಹೊತ್ಕೊಂಡು ಮತ್ತೆ ಅಲ್ಲೇ ಮಕ್ಕೊಂಬಿಟ್ನ.
ಹಾಂ
ನೀವು ನಿಚೆ ಕಡಿಮೆ ಆದ ಕೂಡಲೇ ಇವ್ನು ಇವ್ನು ಓದೋತಿರ್ಬೇಕು, ಇವ್ನು ಪವರ್ ಇವ್ನು ನೋಡಬೇಕಂತ ಅವನು ಮನುಷ್ಯನಾಗ ಹುಟ್ಟಿ ಅಲ್ಲಿ ಹುಟ್ಟ್ರೆ ಹಾಂ ಮತ್ತು ನಾ ಏನು ಖಾದಂಗತ್ತಿಲ್ಲ ಮಕ್ಕೊಂಡು ಬಿಟ್ನೆ ಇಲ್ಲೇ ಹೊರ ಹಸುವಲ್ಲ ಇಲ್ಲಿ ಅದೇ ಅದಾವ ತೊಗೊಂಡು ನಾನು ಅಲ್ಲಿ ಮಕ್ಕೊಂಬಿಟ್ನಿ.
ಹಾಂ ಹಾಂ ಮನುಷ್ಯನ ಹೋಯ್ತ್ರಿ ಮತ್ತೆ ಬಂದ್ರ. ಹಾಂ ಹಾಂ ಹೌದು.
ಮುಂದೆ ಮಾ ಮುಂದೆ ಮಾತಾಡೋ ಇನ್ನು ಮಾತಾಡೋ ಮತ್ತೆ ಅವ್ನು ಎಲ್ಲಂತ ಹಂಗೆ ಯಾವ ಮಾತಿನ ಮ್ಯಾಗ ಮತ್ತೆ ಅದಕ್ಕೆ.
ಏ
ಬಂಗಾರ ತೆನೆ ತೆನೆ ಎಲ್ಲ ಬಂಗಾಡಿ ಮನೆ ಮನೆಗೆ, ಸಂತೋಷ ಹಿರಿ ಹಿರಿ ಹಿಗ್ಗಿ ಚಂದಾದ ಮುಗುಳು ನಗೆ, ಸುಗ್ಗಿ ಸಿರಿ ಅರಳಿತು ಗಲಗಲ ಗಲಗಲ ಸವಿಯುವ ಸಿಹಿ ಫಲ ಹೋ, ತುಂಬಿ ತುಳುಕಲಿ ಆನಂದ ಕಲರವ ನಾಡಿಗೆ, ಹೇ ಭೂಮಿಗೆ.
ಸಂತೋಷ ಹಿರಿ ಹಿರಿ ಹಿಗ್ಗಿ ಚಂದಾದ ಮುಗುಳು ನಗೆ.
ಹೇ ಬಂಗಾರ ತೆನೆ ತೆನೆ ಎಲ್ಲ ಬಂಗಾಡಿ ಮನೆ ಮನೆಗೆ. ಮಂಗಳ ದಿವಸ ಅಂಗಳ ದವಸ ಧಾನ್ಯದ ಬೆಳಕಾಯ್ತು,
ಭತ್ತದ ಭಾಗ್ಯ ಬಿತ್ತಿದುದೆಲ್ಲ ಮುತ್ತಿನ ಹರವಾಯ್ತು.
ಹೋ ಧಾನ್ಯದ ಲಕ್ಷ್ಮಿಯು ಬರುತಿಹ ಬಾಗಿಲ ತೋರಣ ಚೆಲುವಾಯ್ತು.
ಮಾಲಕ್ ಮಾಲಕನ್ ಕರಿ.
ಸಿರಿ ಸಿರಿ ಸಂಪದ ಕಲಕಲ ಕಳೆಯ ಹೂರಣ ಸೊಗಸಾಯ್ತು.
ಹೇ ಪ್ರೀತಿ ನಗುವಿನ ತೆಲೆಯು ಎಲ್ಲ ಮೊಗ ಮೊಗದಿ, ಅನ್ನಪೂರ್ಣೆಯು ಭಾಗ್ಯ ತಂದಳು ನಾಡಿಗೆ, ಓ ಭೂಮಿಗೆ.
ಬಂಗಾರ ತೆನೆ ತೆನೆಯೆಲ್ಲ ಬಂಗಾಡಿ ಮನೆ ಮನೆಗೆ.
ಸಂತೋಷ ಹಿರಿ ಹಿರಿ ಹಿಗ್ಗಿ ಚಂದಾದ ಮುಗುಳು ನಗೆ.
ಸುಗ್ಗಿ ಸಿರಿ ಅರಳಿತು ಗಲಗಲ ಗಲಗಲ ಸವಿಯುವ ಸಿಹಿ ಫಲ ಹೋ, ತುಂಬಿ ತುಳುಕಲಿ ಆನಂದ ಕಲರವ ನಾಡಿಗೆ, ಹೋ ಹೋ ಭೂಮಿಗೆ.
ಭತ್ತ ತುಂಬಬೇಕಾದ್ರ ಕುಂತು ತುಂಬಬೇಕಂತ್ರಿ. ಆಮೇಲೆ ಬುಟ್ಟಿ ಬ ಈ ಭತ್ತ ತುಂಬಿ ಕೊಡ್ಬೇಕಾದ್ರ ಬುಟ್ಟಿ ಹಿಂಗ್ ಹಿಂಗ್ ಒಗಿಬಾರ್ದಂತ, ಹಿಂಗ್ ಹಿಂಗ್ ಡಬ್ ಒಗಿಬೇಕಂತ್ರಿ. ನಮ್ಮ ಮಾಮ ಬಯಾತಾನ ಇಲ್ಲಿ ಕರ್ಸಿದಾನ ಕಡೆಯಿಂದ ಕರೆ. ಆತ್ ನೋಡ್ರಿ, ಅಂತೂ ಇಂತೂ ಆರು ಆರೂವರೆ ಆಗೈತಿ. ಒಟ್ಟ ಸುಗ್ಗಿ ಸುಗ್ಗಿ ಕಾರ್ಯಕ್ರಮ ಆತು ಪೂರ ಎಲ್ಲ.
ಪಟ್ನ ಪಟ್ ಪಟ್ನ ದಗದ ಮಾಡ್ಬೇಕ್ರಿ. ಮತ್ತ ಸುರ್ಕುರ್ಮ ಐತ್ರಿ ರೆಡಿ.
ನೀವು ಶಬ್ಬೀರ್ ನೋಡ್ರಿ, ಒಟ್ಟ ಒಟ್ಟ ನಾನ್ ಸ್ಟಾಪ್ ಕೆಲಸ ಮಾಡದನ್ರಿ.
ಶಬ್ ಶಬ್ಬೀರ್ ಸುರ್ಕುರ್ಮ ಮಾಡಿ ಕೊಟ್ಟು ಬಿಡಿದಾನ್ರಿ.
ಹಾ
ಶಬ್ಬೀರ್ ಸುರ್ಕುರ್ಮ ಮಾಡಿ ಇಟ್ಟಿದಾನ್ರಿ. ಪಟ್ನ ಹೋಗನ್ರಿ ಮನಿಗೆ. ಸಾವ್ಕಾರ ಬುಲಾಯ್.
ಸಾವ್ಕಾರ ಬುಲಾಯ ರೇ ಶಬೀರ,
सावकार को मत बोला रे शिरकुर मकाने.
ಶಬೀರ ಸಾವ್ಕಾರ ಬುಲಾಯ ಸುರ್ಕುರ್ ಮಗನಿಗೂ.
इधर आ, बड़ा बड़ा साहूकार भत्ता पैक कर रहे हैं क्या?
ಕಡಿಮೆ ಹಾಕಿ, ಕಡಿಮೆ ಹಾಕ್ರಿ ಸರ್, ಕಡಿಮೆ ಹಾಕಿದ್ರೆ ಏನು ತೊಗೊಬಿಲ್ ಠೀಕೆ ಗೊತ್ತದೆ.
बड़ा बड़ा साहूकार.
ये बड़ा साहूकार को बुट्टी दे बाबा, बुट्टी दे बड़ा साहूकार को.
हाँ पगार कट करता भी भी उन्हें पगार कट करता बा.
हाँ शबीर क्या भैया साहूकार कुछ बोल रहे पगार पगार ही नहीं देला इसने तो.
शबीर क्या बे साहूकार पगार नहीं दिया बे साहूकार.
ಹೋರಿ.
पाकिट नहीं लाया बे शबीर?
नहीं लाया तो रे
अरे रे शबीर हिमालय रे शबीर जल्दी.
विमला रे विमला.
बोलो जुबा केसरी.
साहूकार क्या बे बहुत कंजूस है भाई ने. ए, पगार दे बा, दीपावली आया,
दीपावली गया, दीपावली गया.
दीपावली गया साहूकार पगार दे बा.
हमारे बच्चों का पैसा डालना है रे वहाँ स्कूल में फीस भरना है.
हाँ बर्थडे है रे. क्या बा शब्बीर ऐसा कर्या तो.
मेरी क्रिसमस अभी गोवा को जाना है. मेरी क्रिसमस को गोवा को जाना.
ಬೇಸಾಯಗಾರ ಮನೆಗೆ ತೋರಣ ಬಂಗಾರದ ಕದಿರು, ಒಲಿದಾಳು ಧಾನ್ಯಲಕ್ಷ್ಮೀ ಭೂಮಿ ತುಂಬ ರತ್ನಾದ ಪೈರು.
ನೇಗಿಲು ನೂರು ನೋಗ ನೂರು ಹೂಡ್ಬಿಟ್ಟೆತ್ತು ಐನೂರು, ಬ್ರಹ್ಮ ವಿಷ್ಣು ಶಿವರ ಪ್ರಿಯ ಮಡದಿರು ಭೂಮಿಗೆ ಬಂದರು.
ಆಗೈತ್ರಿ ಈಗ ಚಾ ಅಷ್ಟು ಕುಡಿಯೋದು ಉಳ್ದೈತ್ರಿ. ಚಾ ಒಂದು ಮ್ಯಾಂಡೇಟರಿ ಆಗ್ಬಿಡ್ತೈತ್ರಿ ನಮ್ಮಲ್ಲೇ. ಚಾ ಒಲಿ ಮ್ಯಾಗಿನ ಚಾಯ್ ನಿಮ್ಗೆ ಗೊತ್ತೈತಲ್ಲ ಗೈಸ್, ನಿಮ್ಗೆ ಆಲ್ರೆಡಿ ಗೊತ್ತಿದೆ ಚಾಯ್ is mandatory guys, chai is mandatory. ಭತ್ತ ಭತ್ತ ಬಿತ್ತಿ ಭತ್ತ ಬಿತ್ತಿರೋ ಏನ ನಟ್ ನಟ್ಟಿ ಮಾಡ್ರಿ?
ನಟ್ಟಿ ನಟ್ಟಿ ರೀ. ಹಾಂ, ಸೌಭಾಗ್ಯ.
ಯಾವ್ದ ಯಾವ ಬೀಜ? ಸೌಭಾಗ್ಯ.
ಹಾಂ, ದೊಡ್ಗ್ಯಾಂದ.
ಹಾಂ, ದೊಡ್ಡ ಅಂದ.
ಹಾಂ,
ಆಮೇಲೆ ಅದಕ್ಕೆ ಏನೇನು ಔಷಧ ಎಲ್ಲ ಹೊಡೆದ್ರನ?
ಅದಕ್ಕೆ ಔಷಧ ಒಮ್ಮೆ ಹೊಡೆದೆವು, ಒಮ್ಮೆ ಹೊಡೆದು ಕಳೆ ತೆಗೆದೆವು.
ಹಾಂ ಹಾಂ
ಮತ್ತು ಅದ ನಂತರ ಸಣ್ಣ ಇಂಟಾಣ ಮೂರು ಮೂರು ಥರದ ಭತ್ತ ಮಾಡಿದೆವು ನಾವು.
ಹಾಂ ಹಾಂ.
ಹಾಂ, ಹೊಲ್ದಾಗ.
ಆಮೇಲೆ ಆಮೇಲೆ ಬತ್ ಭತ್ತ ಎಲ್ಲ ಒಣಗಿ ಅದಕ್ಕೂ ಕಟಾವು ಮಾಡಿ ಒಕ್ಕಿರಿ.
ಹಾಂ ಹಾಂ, ಒಕ್ಕಿದ್ದು. ಹಾಂ, ವೈ ಆತ. ಹಾಂ ಹಾಂ ಹಾಂ,
ಒಕ್ಕುವಾಗ ಟ್ಯಾಕ್ಟ್ರ್ ಹೊಡೆದು ಒಕ್ಕಿ ಈಗ ಮಷಿನ್ಲೇ ಒಕ್ಕಿದ್ವು. ಆಮೇಲೆ ಮೊದಲು ಹೆಂಗೆ ಹೋಗ್ತಿರು?
ಮೊದಲು ಎತ್ತ ಕಟ್ಟೆ.
ಎತ್ತ ಕಟ್ಟಿ ಹೋಗ್ತೀರ, ಈಗ ಟ್ಯಾಕ್ಟ್ರಲ್ಲೇ ಹೋಗದಾರ.
ಹಾಂ ಹಾಂ
ಆಮೇಲೆ ಅವ ಈಗ ಅವ ಫ್ಯಾನ್ ಗಾಳಿ ತೊಗೊಂಬಂದಿದ್ದ, ಅವಾಗ ಹೆಂಗೆ ಈಗ ಗಾಳಿ ಇತ್ತು, ಅದು ಫ್ಯಾನ್ ಇತ್ತು, ಈಗ ಬಿ ತುರಿದು.
ಹಾಂ, ಆ ಗಾಳಿ ಬಿಟ್ಟಾಗ ಗಾಳಿ ಬಿಟ್ಟು ಅಡ್ಡ ತುರದಪ್ಪ.
ಹಾಂ, ಕಣದಾಗ ಇರ್ತಿತ್ತು ಅವಾಗ ಭತ್ತ.
ಇದು ಎರಡೆರಡು ಮೂರು ಮೂರು ಕಂದಾಗೆ ಇರೋದು, ಕಂದಾಗನೇ ಇರೋದು. ಹಾಂ
ಅದೆಲ್ಲ ಆಗೋ ಮಟ ಕಣ ಇದನ್ನ ಆಗೋ ಮಟ ಅಲ್ಲೇ ಭತ್ತೆಲ್ಲ. ಈಗ ಇಷ್ಟೆಲ್ಲ ಭತ್ತ ಹೊಕ್ಕಿದ್ದು ಎಲ್ಲ ಆತು, ಇಷ್ಟೆಲ್ಲ ಕಷ್ಟಪಟ್ಟು ಈಗ ಅಂದ್ರೆ ದೇಶದ ಜನರಿಗೆ ಏನು ಹೇಳ್ತಿ ರೈತರ ಬಗ್ಗೆ?
ಹಾಂ ಹಾಂ, ಹಾಂ ಹಾಂ ಏ
ಅಂದ್ರೆ ರೈತರಿಗೆ ಪ್ರೋತ್ಸಾಹ ಮಾಡ್ಬೇಕು, ಸಪೋರ್ಟ್ ಮಾಡ್ಬೇಕು, ಏನು ಮಾಡ್ಬೇಕು ರೈತರಿಗೆ? ದೇಶದ ಜನ ರೈತರನ್ನ ಹೆಂಗೆ ನೋಡ್ಬೇಕು ನಮ್ಮ ದೇಶದ ಜನ? ಭತ್ತ ಬಿತ್ತಿದ ಅನ್ನ ನಮ್ಮ ದೇಶದ ಜನ ಎಲ್ಲ ಉಣ್ತೈತಿ, ರೈತ ರೈತ ಮಾಡಿದ ಅನ್ನ.
ಹಾಂ ಹೌದು. ಹಾಂ
ಸೊ ಅದಕ್ಕೆ ಅವ್ರು ರೈತರಿಗೆ ಕಿಮ್ಮತ್ ಕೊಡ್ಬೇಕಲ್ಲ, ಹೌದಿಲ್ಲ?
ಹೌದು. ಹಾಂ, ರೈತರಿಗೆ ಕಿಮ್ಮತ್ತು ಕೊಡ್ರಲ್ಲ, ಅದನ್ನು ಅದಕ್ಕೆ ಮಾಡ್ಕ.
ಹ್ಞೂ. ಹಾಂ, ಮತ್ತೇನು ಮಾಡ್ಬೇಕು ದೇಶದ ಜನ ರೈತರ ಸಂಬಂಧ?
ಹಾಂ, ನಿಮ್ಮ ಕೈಯಾಗ ಏನು ಸಾಧ್ಯ ಆಗ್ತದ ಎಲ್ಲ ಮಾಡ್ರಿ, ರೈತರಿಗೆ ಎಲ್ಲಾನು ಮಾಡ್ರಿ.
ಎಲ್ಲ ರೈತರಿಗೆಲ್ಲ ಮಾಡ್ರಿ.
ಹಾಂ, ಜೈ ಕಿಸಾನ್, ಜೈ ಕಿಸಾನ್.
ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್.
ಹಾಂ, ಜೈ ಕಿಸಾನ್, ಜೈ ಕಿಸಾನ್. ಹಾಂ,
ಒಟ್ಟ ಒತ್ತ ಎಟ್ ಎಟ್ಟು ಎಕರೆ ಭತ್ತ ಹಾಕಿರಿ?
ನಾವು ಭತ್ತ ಭಾಳ ಹಾಕಿಲ್ಲಪ್ಪ, ಒಂದು ಒಂದು ಎಕರೆ ಹಾಕಿದ್ದು ಅದು ಮೂವತ್ತೈದು.
ಹಾಂ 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 ಎಟ್ಟು ಎಟ್ಟು ಚೀಲ ಹೊಂಡಿತ?
ಹಾಂ ಹಾಂ ಈ ಇದ್ರ ರೇಟ್ ಕಡಿಮೆ ಐತೆ, ಕಡಿಮೆ ಮಾಡ್ಯಾರ.
ಮೂವತ್ತೈದು ಚೀಲ ಹೊಂಡಿತ ಒಟ್ಟ. ಆತು ರೇಟ್ ಐತಿಲ್ಲ ಈ ವರ್ಷ? ರೇಟ್ ಕಡಿಮೆ ಐತಿ.
ಹೋದ ವರ್ಷ ಮೂರು ಸಾವಿರ ಆರುನೂರು ಇತ್ತು, ಈ ವರ್ಷ ಇಪ್ಪತ್ತ್ಮೂರು ನೂರು ಮಾಡ್ಯಾರ.
ಹಾಂ, ಮತ್ತು ನೋಡ್ರಿ, ಏನಾರ ರೈತರಿಗೆ ಒಂದು ಸ್ವಲ್ಪ ಅನುಕೂಲ ಮಾಡಿಕೊಡ್ರಿ.
ಹಾಂ ಹಾಂ ಮತ್ತು ಅನುಕೂಲ ಮಾಡಲ್ಲ ಅಂತ ಹೇಳಿ ದುಡ್ದು ನಾವು ಏನು ಮಾಡಿದ್ರೆ ಹಿಕ್ಕೈತಿ.
ಇಷ್ಟೆಲ್ಲ ದುಡ. ಹಾಂ ಹಾಂ ಇಷ್ಟೆಲ್ಲ.
ಹೋದ ವರ್ಷ ಮೂವತ್ತ್ಮೂರು ನೂರ ಆರುನೂರು ಕೊಟ್ಟಿದ್ದೀರಿ, ಈ ವರ್ಷ ಇಪ್ಪತ್ತ್ಮೂರು ನೂರು ಕೊಡೋದಾರೆ ನೀವು ರೇಟ್.
ಹಾಂ ಹಾಂ
ನಾವು ಹೆಂಗೆ ಬದುಕೋದ್ರಿದ್ರೆ ಆಳು ಮಂದಿಗೆ ನೋಡ್ರೆ ಮುನ್ನೂರು ರೂಪಾಯಿ ರೇಟ್.
ಹಾಂ
ಇದನ್ನ ಹೆಂಗೆ ಮಾಡೋದು ವಿಚಾರ ಮಾಡ್ರಲ್ಲ ನೀವು.
ನೋಡ್ರಿ, ರೈತರಿಗೆ ದೇಶದ ಎಲ್ಲ ಎಲ್ಲರಿಗೂ ರೈತರಿಗೆ ಸಪೋರ್ಟ್ ಮಾಡ್ರಿ, ರೈತರ ಜೋಡಿ ನಿಂದ್ರಿ.
ಹಾಂ ಹ್ಞೂ ವಿಚಾರ ಮಾಡ್ರಿ. ಏನೇ ಅದ್ರ ಇದ್ರ ನಮ್ಮ ಧರ್ಮ ಉಳಿವಾತಿ. ದುಡ್ಡು ಮಾಡಿ ದುಡ್ದಕ್ಕೆ ಎಲ್ಲ ಮುರ್ದ ಈಗಂತೆ ಇದನ್ನ ಬಂದ ಅಂದ್ರೆ ರೋಗ ಬಂದ ಮತ್ತು ದಿನ ದವಾಖಾನೆ ಹೋಗೋದು ಹೋಗೋದು ದಿನ ದವಾಖಾನೆ ಹೋಗೋದು, ಎಷ್ಟಂದ್ರೆ ರೊಕ್ಕ ಹಾಕೋದು ವಿಚಾರ ಮಾಡ್ರಲ್ಲ.
ಹಾಂ ಹಾಂ ವಿಚಾರ ಮಾಡ್ರಿ, ಸ್ವಲ್ಪ ಕಷ್ಟಪಟ್ಟು ದುಡ್ಡು ದುಡ್ದಿದ್ದಕ್ಕೆ ಒಂದು ಚಲೋ ಬೆಲೆ ಕಟ್ರಿ ಅಷ್ಟ ನಮ್ ಕೇಳ್ಕೊಳ್ಳೋದು ರೈತರು.
ಹಾಂ ಹಾಂ ಅಷ್ಟೇ ಅಷ್ಟೇ ರೀ. ಹೋದ ವರ್ಷನಾಗ ಭತ್ತದ ಬೆಲೆ ಕಟ್ರೆ ನಮಗಿನ್ನ ನೀವು ಬಾ ಏಕ್ ತಿನ್ಕಿನ ಸಾವಿರ ದೇಡ್ ಸಾವಿರ ಮಟ್ಟ ಕಡಿಮೆ ಮಾಡಿಬಿಡ್ತೀರಿ ಭತ್ತದ ಬೆಲೆ.
ಹಾಂ,
ನಾವು ರೈತರು ಬದುಕ್ಬೇಕು ಹೆಂಗೆ ನೋಡ್ರಿ ನೀವು, ಅದನ್ನ ವಿಚಾರ ಮಾಡ್ತೀರಿ. ನಿಮ್ಗೇನು ಭಾಳ ಹೇಳೋದಿಲ್ಲ.
ಆದರೂ ಆದರೂ ರೈತ ಇಷ್ಟೆಲ್ಲ ಅನುಭವಿಸಿ ಆದರೂ ಕೂಡ ರೈತ ಭತ್ತ ಬಿತ್ತದ್ ಬಿಡುದಿಲ್ಲ, ದೇಶದ ಜನಕ್ಕೆ ಅನ್ನ ಉಣಿಸೋದು ಬಿಡುದಿಲ್ಲ.
ಹಾಂ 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 ಬಿಡೋದಲ್ಲ.
ಇದ ನಮ್ಮ ರೈತರದ ಓವರ್.
ಹಾಂ ಹಾಂ ಜೈ ಕಿಸಾನ್, ಜೈ ಕಿಸಾನ್.
ಜೈ ಜವಾನ್ ಜೈ ಕಿಸಾನ್. Yes power.
ಯಾಸ್
So guys, finally ಈಗ ಭತ್ತ ಒಕ್ಕೋದೆಲ್ಲ ಮುಗ್ದೈತ್ರಿ. ಭತ್ತ ರಾಶಿ ಮಾಡೇವ. ಇಲ್ಲಿ ನೋಡ್ಬೋದು ಹಿಂದೆ ಇದ್ರೊಳಗೆಲ್ಲ ಭತ್ತಾವು ಎಲ್ಲ ಚೀಲ ಕಟ್ಟಿ ಬಾಯಿ ಕಟ್ಟಿಟ್ಟೇವ. ಸೊ ಬೆಳಗ್ಗೆ ಹತ್ತು ಗಂಟೆಗೆ ಬಂದಿದ್ದು, ಟೈಮಿಗೆ ಆರೂವರೆ ಕತ್ಲಾಗೈತೆ ನೋಡ್ಬೋದು ನೀವು. ನಾವು ಅದೇವು. ಸೊ ಇವತ್ತು ಅಂದ್ರೆ ನಾ ಎಲ್ಲಿ ಏನು ಕಲ್ತ್ನಂತ್ರಪ್ಪ, ಒಂದು ಒಂದು ಅನ್ನದ ಅಗಳದ ಕಿಮ್ಮತ್ತು ಏನಿರ್ತಲ್ಲ, ಅದ್ರದ್ದು ಮಹತ್ವ ಎಷ್ಟು ಇರ್ತೈತೆ ಅಂದ್ರೆ ಅದ್ರ ಹಿಂದೆ ರೈತರದ್ದು ಎಷ್ಟು ಶ್ರಮ ಇರ್ತೈತಿ, ಎಷ್ಟು ಕಷ್ಟ ಇರ್ತೈತಿ ಅನ್ನೋದು ಇವತ್ತು ನನಗೆ ಗೊತ್ತಾತ ನಾ ಹೊಲ್ದಾಗ ಬಂದು ಕೆಲಸ ಮಾಡಂತಲೇ. ಸೊ ಎಲ್ಲ ರೈತರಿಗೂ ಹ್ಯಾಟ್ಸ್ ಆಫ್, ಅವ್ರಿಗೆ ಸೆಲ್ಯೂಟ. ಯಾಕಂತಂದ್ರೆ ಅವರಷ್ಟು ಗಟ್ಟಿ ಯಾರೂ ಇಲ್ಲ ಈ ಜಗತ್ತೊಳಗೆ. ಜೈ ಜವಾನ್ ಜೈ ಕಿಸಾನ್. ಆಮೇಲೆ ಎಲ್ಲ ರೈತರಿಗೂ ಸಪೋರ್ಟ್ ಮಾಡಿರಿ ಮತ್ತು ಯಾರೂ ಅನ್ನವನ್ನು ಕೇಡ್ ಮಾಡಬೇಡ್ರಿ, ವೇಸ್ಟ್ ಮಾಡಬೇಡ್ರಿ ಫುಡ್. ಯಾಕಂತಂದ್ರೆ ರೈತರ ಹತ್ರಿಂದ ಭಾಳ ಅಂದ್ರೆ ಭಾಳ ಭಾಳ ಕಷ್ಟಪಟ್ಟಿರ್ತಾರೆ. ಯಾಕಂತಂದ್ರೆ ಅದು ಎಕ್ಸ್ಪೀರಿಯನ್ಸ್ ಮಾಡಿದ್ಮೇಲೆ ಎಲ್ಲರಿಗೂ ಗೊತ್ತಾಕೈತಿ. Thank you. So ಇಲ್ಲಿವರೆಗೂ ಯಾರ್ಯಾರು ವೀಡಿಯೋ ನೋಡತ್ತೀರಿ ಅವ್ರಿಗೊಂದು ದೊಡ್ಡ thanks. ಮತ್ತು ಹಿಂಗೆ ನಾವು ಇದೇ ಥರ ಕಂಟೆಂಟ್ ತೊಗೊಂಡು ಬರ್ತಾ ಇರ್ತೇವೆ ನಿಮ್ಮ ನಿಮ್ಮ ನಿಮಗೋಸ್ಕರ. ಸೊ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಚಾನಲ್ subscribe ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ ಹೇಳ ಭಯಬಿಟ್ಟ.
Thank you.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.